ಅಗ್ರಹಾರವೋ ಆರೋಪಿಗಳ ಅಪ್ಪನ ಮನೆಯೋ? ಸೆಂಟ್ರಲ್ ಜೈಲಿನಲ್ಲಿ ಕಾಸಿದ್ರೆ ಕೈದಿಗಳಿಗೂ ವಿಲಾಸ. ಕೊಲೆ ಆರೋಪಿ ದರ್ಶನ್ಗೆ ಏನೆಲ್ಲ ಸೌಲಭ್ಯ ಸಿಗ್ತಾ ಇತ್ತು ಗೊತ್ತಾ? ಇನ್ನು ಬಿಂದಾಸ್ ಆಗಿ ಸೆಲ್ನಲ್ಲಿ ಇದ್ದಿದ್ದು ಹೇಗ್ ಗೊತ್ತಾ? ಅಂದ್ರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಏನೆಲ್ಲ ಸಿಗ್ತಾ ಇತ್ತು? ಕಾಸಿದ್ರೆ ಜೈಲೇ ಅಡ್ಡ, ಕೈದಿನೇ ಬಾಸ್ ಆಗ್ಬಿಡ್ತಾನ. ದರ್ಶನ್ಗೆ ವಿ ಐ ಪಿ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು ನೋಡಿ ಜೈಲಿನಲ್ಲಿ. ಇನ್ನು ಏನೆಲ್ಲ ಸೌಲಭ್ಯಗಳನ್ನ ದರ್ಶನ್ ಪಡ್ಕೊಳ್ತಾ ಇದ್ದ ಅಂತ ಹೇಳಿ ಕೂಡ ನೋಡೋದಾದ್ರೆ, ಮೊಬೈಲ್ ಬಳಕೆಗೆ ಅವಕಾಶ ಇತ್ತು ಅಲ್ಲಿ. ಟೀಮ್ ಪ್ರತ್ಯೇಕವಾದಂತಹ ತಟ್ಟೆ ಲೋಟವನ್ನ ಕೂಡ ಒದಗಿಸಲಾಗಿತ್ತು. ಇನ್ನು ಬೇಕ್ ಬೇಕಾದಾಗ ಸಿಗರೇಟ್ ಬೇಕು ಅನಿಸ್ದಾಗ್ಲೆಲ್ಲ ಬಿರಿಯಾನಿ, ಬಗೆ ಬಗೆಯ ಊಟವನ್ನ ಕೂಡ ತರ್ತಾ ಇದ್ರಂತೆ. ಆರಾಮಾಗಿ ಕೂತ್ಕೊಳ್ಳೋಕೆ ಕುರ್ಚಿ ಸೌಲಭ್ಯ, ಬ್ಯಾರಕ್ನಲ್ಲಿ ಮಂಚ, ತಲೆದಿಂಬು ಎಲ್ಲ ಸೌಲಭ್ಯನೂ ಕೂಡ ಇತ್ತು. ಸಹ ಕೈದಿಗಳ ಜೊತೆಯಲ್ಲಿ ಹರಟೆಗೆ ಅವಕಾಶ ಕೂಡ ಇತ್ತು. ರೌಡಿ ಶೀಟರ್ಗಳ ಜೊತೆಯಲ್ಲಿ ಜೈಲು ಆವರಣದಲ್ಲಿ ಸುತ್ತಾಟ ಕೂಡ ಇತ್ತು. ಗಂಟೆಗಟ್ಟಲೆ ಸಂದರ್ಶಕರು ಭೇಟಿಯನ್ನ ಮಾಡಬಹುದಾಗಿತ್ತು. ಮೊಬೈಲ್ನಲ್ಲಿ ವಿಡಿಯೋ ಕಾಲ್ಗೆ ಅವಕಾಶವನ್ನ ಕೂಡ ನೀಡಲಾಗಿತ್ತು. ವೈಟ್ ಕಾಲರ್ ಟ್ರೀಟ್ಮೆಂಟ್ ಅನ್ನ ಮಾಡ್ತಾ ಇದ್ರು ಸಿಬ್ಬಂದಿಗಳು. ಭರ್ಜರಿ ಊಟದ ನಂತರವಾಗಿ ಎಲ್ಲಂದ್ರಲ್ಲಿ ವಾಕಿಂಗ್ ಮಾಡುವಂತಹ ಸೌಲಭ್ಯವನ್ನ ಕೂಡ ಒದಗಿಸಿದ್ರು. ನೋಡಿ, ಇದು ಏನ್ ಅನ್ನಿಸ್ತಾ ಇದೆ? ಇದು ನಿಜಕ್ಕೂ ಕೂಡ ಇದು ಪರಪ್ಪನ ಅಗ್ರಹಾರ ಅನ್ನಿಸ್ತಾ ಇದೆಯಾ ಅಥವಾ ಆರೋಪಿಗಳ ಅಪ್ಪನ ಮನೆ ಅಂತ ಹೇಳಿ ಅನ್ನಿಸ್ತಾ ಇರುವಂತದ್ದು ಎಲ್ಲರಲ್ಲಿಯೂ ಕೂಡ. ಇನ್ನು ಸೆಂಟ್ರಲ್ ಜೈಲಿನಲ್ಲಿ ಕಾಸಿದ್ರೆ ಕೈದಿಗಳಿಗೂ ಕೂಡ ವಿಲಾಸ. ಕಾಸು ಕೊಟ್ರೆ ಸಾಕು, ಕೈದಿಗಳು ಕೂಡ ವಿಲಾಸದ ರೀತಿಯಾಗಿ ಜೈಲನ್ನ ಅವರ ರೆಸಾರ್ಟ್, ಅಪ್ಪನ ಮನೇನೋ ಅನ್ನೋ ತರ ಅದನ್ನ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಕೊಲೆ ಆರೋಪಿ ದರ್ಶನ್ಗೆ ಏನೆಲ್ಲ ಸೌಲಭ್ಯಗಳು ಕೂಡ ಸಿಗ್ತಾ ಇತ್ತು ಗೊತ್ತಾ? ಇನ್ನು ಜೈಲಿನಲ್ಲಿ ಬಿಂದಾಸಾಗಿ ಸೆಲ್ನಲ್ಲಿ ಇದ್ಕೊಂಡು ಹೇಗೆ ಏನೆಲ್ಲ ತರಿಸ್ಕೊಳ್ತಾ ಇದ್ರು, ಏನೆಲ್ಲ ಸೌಲಭ್ಯಗಳನ್ನ ಇಲ್ಲಿ ನೀಡ್ಲಾಗ್ತಾ ಇತ್ತು, ಇನ್ನು ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ಏನೆಲ್ಲ ಸಿಗ್ತಾ ಇತ್ತು ಇವ್ರಿಗೆ. ಜೊತೆಗೆ ಒಂದ್ ಅನ್ನಿಸ್ಬಿಡುತ್ತೆ, ಕಾಸಿದ್ರೆ ಜೈಲೇ ಅಡ್ಡ, ಕೈದಿನೇ ಬಾಸ್ ಆಗ್ಬಿಡ್ತಾರೆ. ಸೊ ಅದಕ್ಕೆ ಒಂದು ಎಕ್ಸಾಂಪಲ್ ಕಾಣಿಸ್ತಾ ಇದೆ ನಮಗೆ, ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರುವಂಥದ್ದು. ದರ್ಶನ್ಗೆ ಅಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ಕೂಡ ನೀಡ್ಲಾಗ್ತಾ ಇತ್ತಂತೆ. ಇನ್ನು ಏನೆಲ್ಲ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ರು ಅಲ್ಲಿ. ಮೊಬೈಲ್ ಬಳಕೆಗೆ ಅವಕಾಶ ಆಯಿತು, ಅದಕ್ಕೂ ಕೂಡ ಈಗಾಗಲೇ ಸಾಕ್ಷಿ ಸಮೇತವಾಗಿ ಸಿಕ್ಬಿಟ್ಟಿರುವಂಥದ್ದು, ಮೊಬೈಲ್ ಬಳಕೆಗೆ ಅವಕಾಶ ಇದೆ ಅನ್ನೋದಕ್ಕೆ. ಇನ್ನು ಟೀ ಮಗ್ಗು ಪ್ರತ್ಯೇಕ ತಟ್ಟೆ ಲೋಟ, ಈಗಾಗಲೇ ಮಗ್ ಸಿಕ್ಕಿದೆ, ಇನ್ನು ತಟ್ಟೆ ಲೋಟ ಒಂದು ಸಿಗಬೇಕಷ್ಟೆ. ಇನ್ನು ಬೇಕ್ ಬೇಕಾದಾಗ ಸಿಗರೇಟು ಸಿಗರೇಟು ಕೂಡ ಸಿಕ್ಕಿದೆ ಈಗಾಗಲೇ. ಬೇಕು ಅನಿಸ್ದಾಗ್ಲೆಲ್ಲ ಬಿರಿಯಾನಿಯನ್ನ ನೀಡ್ತಾ ಇದ್ರಂತೆ, ಬಗೆ ಬಗೆಯ ಊಟವನ್ನ ತರ್ತಾ ಇದ್ರಂತೆ. ಆರಾಮಾಗಿ ಕುತ್ಕೊಳ್ಳೋಕೆ ಚೇರಂತೆ, ಅವ್ರಿಗೆ ಬೆಡ್ ಅಂತೆ ಮಲ್ಕೊಳ್ಳೋಕೆ, ಆರಾಮಾಗಿ ಬ್ಯಾರಕ್ನಲ್ಲಿ ಮಲ್ಕೊಂಡಿರಿ ಅಂತ ಮಂಚ, ತಲೆದಿಂಬು ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇದ್ರು. ನೋಡಿ, ಎಲ್ಲವೂ ಕೂಡ ಈಗಾಗಲೇ ಸಾಕ್ಷಿ ಸಮೇತವಾಗಿ, ಫುಟೇಜ್ ಸಮೇತವಾಗಿ, ವಿಡಿಯೋ ಸಮೇತವಾಗಿ ಈಗಾಗಲೇ ಸಿಗ್ತಾ ಇರುವಂಥದ್ದು. ಇನ್ನೂ ಕೂಡ ಕಲೆ ಹಾಕಬೇಕು ಅಧಿಕಾರಿಗಳು. ಈಗಾಗಲೇ ಹಿರಿಯ ಅಧಿಕಾರಿಗಳು ಈಗೇನ್ ಕಂಪ್ಲೇಂಟ್ ದಾಖಲಾಗಿದೆ ಈ ಸಂಬಂಧವಾಗಿ, ಕಲೆ ಹಾಕಬೇಕು ಏನೇನ್ ಕೊಡ್ತಾ ಇದ್ರು ಅಂತ ಹೇಳಿ. ಈಗ ನೋಡಿ, ಈಗೆಲ್ಲ ಎಷ್ಟೋ ವಿಚಾರಗಳು ಕೂಡ ಈಗಾಗಲೇ ಈ ಒಂದು ಫೋಟೋಸ್ ಮತ್ತು ವಿಡಿಯೋ ಇಂದ ಬಯಲಾಗಿರುವಂತದ್ದು. ಇನ್ನು ಏನೇನ್ ಸೌಲಭ್ಯ ಹಾಗಿದ್ರೆ ನೀಡ್ತಾ ಇದ್ರು ಇಲ್ಲಿ, ಇನ್ನು ಕೂಡ ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು ಏನೆಲ್ಲ ಇಲ್ಲಿ ಯಾವ ರೀತಿಯಾಗಿ ಇದನ್ನ ಬಳಸ್ಕೊಂಡಿದ್ದಾರೆ ಜೈಲ್ನ ಅಂತ ಹೇಳಿ.